S J M V Mahanta ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ college, Sonia Education Trust College of Pharmacy, Dharwad ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆ ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ನೇತ್ರದಾನ ಜಾಗೃತಿ ಕಾರ್ಯಕ್ರಮವನ್ನು ನಗರದ ಎಸ್ಜೆಎಂವಿ ಮಹಾಂತ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು.
ಬದುಕಿದ್ದಾಗ ರಕ್ತದಾನ, ಸಾಯುವಾಗ ಅಂಗಾಂಗ ದಾನ, ಸತ್ತ ನಂತರ ಕಣ್ಣಿನ ದಾನ. ಈ ಮೂರು ದಾನ ಮಾಡಿದ್ರೆ ಜೀವನದಲ್ಲಿ ಹುಟ್ಟಿರೋದಕ್ಕೂ ಸಾರ್ಥಕವಾಯಿತು. ಆ?
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಪ್ರಾಚಾರ್ಯರಾದ ಡಾಕ್ಟರ್ ಎಂ ರಾಜಶೇಖರಪ್ಪ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನ ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಜಾಗೃತಿ ಕಾರ್ಯಕ್ರಮಗಳು ಬಹಳ ಅಗತ್ಯವೆಂದು ಅಭಿಪ್ರಾಯಪಟ್ಟರು. ಬಳಿಕ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಡಾಕ್ಟರ್ ಮಯೂರ ಕುಲಕರ್ಣಿ ಅವರು ನೇತ್ರದಾನದ ಪ್ರಕ್ರಿಯೆ, ಅದರ ಅವಶ್ಯಕತೆ ಮತ್ತು ಸಮಯಾವಧಿ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ನಮ್ಗೆ ಗುರ್ತಿದ್ದವ್ರಿಗೆ ಹಾಕ್ಬೇಕ್ರಿ, ಹಂಗೂ ಇರಂಗಿಲ್ಲ.
ಅಲ್ಲಿ ಕುಂತಾರಲ್ಲ ಸರ್, ಅವ್ರಿಗೆ ಪೂರ್ತಿ ಮಾಡಂದಾರ.
ಈಗ ನಿಮ್ಗೆ ಗೊತ್ತಿರಲಿ ಬಿಡ್ಲಿ, ಎಷ್ಟೋ ಮಂದಿಗೆ ಆ ದೃಷ್ಟಿ ಬರ್ತದ್ರಿ ಆಮೇಲೆ, ಹಂಗೂ ಅದ.
ಹೌದು. ಎಲ್ಲ ಆಗೈತಿ.
ಅದರಲ್ಲಿ ನಲವತ್ತು ಸಾವಿರ ಜನ ಎರಡು ಕಣ್ಣದಿಂದ.
ವಿವೇಕಾನಂದ ರಕ್ತದಾನ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಆದರ್ಶ್ ಜೆಎಸ್ ಅವರು ನೇತ್ರದಾನದ ಜಾಗೃತಿಯ ಬಗ್ಗೆ ತಿಳಿಸುತ್ತಾ, ಬದುಕಿದಾಗ ರಕ್ತದಾನ, ಸಾಯುವಾಗ ಅಂಗಾಂಗದಾನ, ನೇತ್ರದಾನ ಎಂಬ ಘೋಷಣೆ ಮೂಲಕ ವಿದ್ಯಾರ್ಥಿಗಳಲ್ಲಿ ಹೊಸ ಉತ್ಸಾಹ ಮತ್ತು ಜಾಗೃತಿ ವಿದ್ಯಾರ್ಥಿಗಳಲ್ಲಿ ಹಾಗೂ ಸಭಿಕರಲ್ಲಿ ಮೂಡಿಸಿದರು. ನಂತರ ಎನ್ಎಸ್ಎಸ್ ಮುಖ್ಯಸ್ಥ ಮತ್ತು ಪ್ರಾಧ್ಯಾಪಕರಾದ ಡಾಕ್ಟರ್ ಬಿಎಸ್ ಪಾಟೀಲ್ ಅವರು ನಟ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ನೇತ್ರದಾನ ಭಾವನೆಗಳನ್ನ ಸ್ಮರಿಸುತ್ತಾ ನೇತ್ರದಾನ ಪ್ರೇರಣಾದಾಯಕವಾಗಿರುವ ಕುರಿತು ವಿವರಿಸಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಜಾಗೃತಿ ಮೂಡಿಸಿದರು.
ಪ್ರಪ್ರಥಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೆಲ್ಪ್ ತೊಗೊಂಡಿರೋದಿಲ್ಲ ಅವರು. ಐ ಡೊನೇಷನ್ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಕೆಲವರು ಅಷ್ಟೇ ಡೊನೇಟ್ ಮಾಡ್ತಾರಲ್ಲಿ ಆ ಇದಕ್ಕೆ ಫೌಂಡೇಶನ್ಗೆ. ಆಮೇಲೆ ಅವ್ರಿಗೆ ಏನೋ ಒಂದು ಅವೇರ್ನೆಸ್ ಬಂತು, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕನ್ಸಲ್ಟ್ ಮಾಡ್ತಾರೆ. ನಾವು ಹಿಂಗೆ ಐ ಡೊನೇಷನ್ ಯೂನಿಟ್ ಸ್ಟಾರ್ಟ್ ಮಾಡೀವಿ, ಅದಕ್ಕೆ ದಯವಿಟ್ಟು ತಾವು ಅದಕ್ಕೆ ದಾನ ಮಾಡಿದ್ರೆ ಚಲೋ ಆಗ್ತೈತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದಕ್ಕೆ ರಾಜ್ಕುಮಾರ್ ಅವರು ಎರಡು ವಿಚಾರ ಮಾಡ್ಲಾರ್ದನ ಆಯ್ತು ನಾನು ಡೊನೇಟ್ ಮಾಡ್ತೀನಿ, ಬೇಕಿದ್ರೆ ನಂದು ಒಂದು ಕಣ್ಣು ತಗೋರಿ, ಇನ್ನೊಂದು ಕಣ್ಣು ನಂದಿರಲಿ, ಮತ್ತು ನನಗೂ ಬೇಕಲ್ಲ ಅಂತ ಹೇಳ್ತಾರೆ. ಅಂದ್ರೆ ರಾಜ್ಕುಮಾರ್ ಅಷ್ಟು ಮುಗ್ದಿರ್ತಾನೆ. ಅವ್ರೇನು ತಿಳ್ಕೊಂಡಿರ್ತಾರೆ, ಜೀವನ ಇದ್ದ ಜೀವ ಇದ್ದಾಗ ನಮ್ಮ ಆಯ್ ತಗೋತಾರಂತ ಅವ್ರದ್ದು ಕಲ್ಪನೆ ಇರ್ತದೆ. ಮತ್ತು ಅವಾಗ ಅವ್ರ ಮಗ ರಾಜವರಂದ್ರೆ ರಾಜ್ಕುಮಾರ್ ಹೇಳ್ತಾನೆ, ಇಲ್ಲ ಅಪ್ಪಾಜಿ ನಾವು ಹೋದ ನಂತರ ನಮ್ಮ ಕಣ್ಣನ್ನು ತಗೋತಾರ ಅಂತ ಹೇಳ್ತಾರೆ. ಹೌದಾ ಅಂತೇಳಿ ಖುಷಿಯಿಂದ ಹಾಗಾದ್ರೆ ನಾನು ಎರಡು ಕಣ್ಣು ಕೊಡ್ತೀನಿ ಅಂತೇಳಿ ಒಪ್ಕೋತಾರೆ ಅವರು. ಮತ್ತು ಅವ್ರ ಬಾಯಿಂದ ಒಂದು ಸ್ಲೋಗನ್ ಹೇಳ್ತಾರೆ ಅವರು, ನೇತ್ರದಾನ ಮಹಾದಾನ ಅಂತ ಹೇಳಿ. ಏನಂತ ನೇತ್ರದಾನ ಮಹಾದಾನ ಅಂತ ಅವತ್ತು ಹೇಳ್ತಾರಲ್ಲ, ಅವತ್ತು ಆ ಸ್ಪೀಡ ಬೇರೆ ಆಗಿಬಿಡ್ತೈತೆ ಅದು. ಅಲ್ಲಿ ತನಕ ಕೆಲವು ಮಂದಿ ಮಾತ್ರ ಡೊನೇಟ್ ಮಾಡಿರ್ತಾರೆ. ಬಟ್ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷದೊಳಗೆ ಸರಿಸುಮಾರು ಅರವತ್ತು ಸಾವಿರ ದಾನಿಗಳು ಬಂದು I donation ಮಾಡ್ತಾರೆ ಅವರು.
ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ರಕ್ತದಾನ ಫೌಂಡೇಶನ್ನ ಹಾಗೂ ಅಧ್ಯಕ್ಷ, ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಟ್ರಸ್ಟ್ ಧಾರವಾಡ ಜಿಲ್ಲಾ ಘಟಕದ ಶಿವಕುಮಾರ್ ರಟ್ಟಹಳ್ಳಿ ಅವರು ನೇತ್ರದಾನ ಹಾಗೂ ದೇಹದಾನದ ಮಹತ್ವವನ್ನ ವಿವರಿಸಿದರು. ಈ ಉಚಿತ ನೇತ್ರ ತಪಾಸಣಾ ಶಿಬಿರದಲ್ಲಿ ನೂರ ಐವತ್ತು ಕಣ್ಣಿನ ತಪಾಸಣೆಯನ್ನ ನೆರವೇರಿಸಲಾಯಿತು. ಜೊತೆಗೆ ನೇತ್ರದಾನ ಪೌಷ್ಟಿಕತೆ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಗಿರಿಜಾ ಕಡ್ಡಿಪುಡಿ, ತೇಜಸ್ವಿನಿ, ಜಯಲಕ್ಷ್ಮಿ ಎಂಡಿಗೇರಿ ಹಾಗೂ ಕಲಾಪ ನಾಲ್ಮಲಗಿ ಅವರು ಶಿಬಿರದ ಯಶಸ್ಸಿಗೆ ನೆರವಾದ ಪ್ರಮುಖ ಮುಂತಾದವರು ಸಹಭಾಗಿಗಳಾಗಿದ್ದರು. Nine live news, Dharwad.